Ration card ಇದ್ದರೆ ಈ ರೀತಿಯ 5 ಲಕ್ಷ ರೂಪಾಯಿಯ ಆರೋಗ್ಯ ವಿಮೆಯ ಕಾರ್ಡನ್ನು ಕೇಂದ್ರ ಸರ್ಕಾರದಿಂದ ಆಯ್ಕೆಯಾದವರಿಗೆ ನೀಡಲಾಗುತ್ತಿದೆ. ಹಾಗಾಗಿ ಈ ಕಾರ್ಡಿನ ಮೂಲಕ ಯಾವುದೇ ಆಸ್ಪತ್ರೆಗಳಲ್ಲಿ 5 ಲಕ್ಷ ರೂಪಾಯಿವರೆಗೆ ಉಚಿತವಾಗಿ ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ. ಇದಕ್ಕೆ ಯಾವುದೇ ರೀತಿಯಾಗಿ ಕೊನೆಯ ದಿನಾಂಕವಿಲ್ಲ. ಪ್ರತಿ ವರ್ಷ 5 ಲಕ್ಷ ರೂಪಾಯಿಗಳನ್ನು ಆರೋಗ್ಯ ಚಿಕಿತ್ಸೆಗಾಗಿ ಕುಟುಂಬದ ಯಾವುದೇ ವ್ಯಕ್ತಿಯೂ ಕೂಡ ಬಳಸಿಕೊಳ್ಳಬಹುದು. ಹಾಗೂ ಒಂದೇ ಕುಟುಂಬದಲ್ಲಿ ಎಷ್ಟು ಜನ ಬೇಕಾದರೂ 5 ಲಕ್ಷ ರೂಪಾಯಿವರೆಗೆ ಈ ಒಂದು ಆರೋಗ್ಯ ಚಿಕಿತ್ಸೆಯನ್ನ ಪಡೆದುಕೊಳ್ಳಬಹುದು. ಇದು ನಿಮ್ಮ ಪೋಸ್ಟ್ ಆಫೀಸ್ ಮೂಲಕ ನಿಮ್ಮ ಮನೆಗೆ ನೇರವಾಗಿ ಪೋಸ್ಟ್ ಮ್ಯಾನ್ ಈ ರೀತಿಯಾಗಿ ನಿಮಗೂ ಕೂಡ ತಂದು ಕೊಡ್ತಾರೆ. ಈ ಕಾರ್ಡಿನ ಜೊತೆಗೆ ಇತರೆ ಯಾವುದಾದರೂ ದಾಖಲೆಗಳನ್ನು ತೆಗೆದುಕೊಂಡು ಆಸ್ಪತ್ರೆಗೆ ದಾಖಲಾತಿ ಆಗಬಹುದಾಗಿದೆ. ಹಾಗೂ ನಿಮ್ಮ BPL ration ಕಾರ್ಡಿನಲ್ಲಿ ಎಷ್ಟು ಜನ ಸದಸ್ಯರಾಗಿರ್ತಾರೋ ಅಷ್ಟು ಜನರ ಹೆಸರನ್ನು ಈ ಒಂದು ವಿಮೆಯ ಕಾರ್ಡಿನ ಮೇಲೆ ನೀಡಿರ್ತಾರೆ. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಇರತಕ್ಕಂತಹ ಬೇರೆ ಸದಸ್ಯರನ್ನು ಈ ಒಂದು ಆರೋಗ್ಯ ವಿಮೆಯಲ್ಲಿ ಪಾಲ್ಗೊಳ್ಳುವಂತಿಲ್ಲ ಹಾಗೂ ಈ ಸೌಲಭ್ಯ ಅವರಿಗೆ ಸಿಗುವುದಿಲ್ಲ. ಈ ಕಾರ್ಡಿನಲ್ಲಿ ಹೆಸರು ಬಂದವರಿಗೆ ಮಾತ್ರ ಸಿಗುತ್ತದೆ. ಹಾಗೂ ಅವರೇ ಈಗಾಗಲೇ ಈ ಕಾರ್ಡಿನ ಮೇಲೆ ಮನೆಯ ಕುಟುಂಬದ ಸದಸ್ಯರ ಹೆಸರುಗಳನ್ನು ಕೂಡ ನೀಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ ಯೋಜನೆಯಾಗಿದೆ. ಇದರಿಂದ ಬಡ ಜನರಿಗೆ 5 ಲಕ್ಷ ರೂಪಾಯಿವರೆಗೆ ಒಂದು ಕುಟುಂಬಕ್ಕೆ ಆರೋಗ್ಯ ಚಿಕಿತ್ಸೆಯನ್ನು ಉಚಿತವಾಗಿ ದೊರೆಯಲಿ ಎನ್ನುವ ಉದ್ದೇಶದಿಂದ ಈ ಯೋಜನೆಯು ಜಾರಿಗೊಳಿಸಲಾಗಿದೆ. ಒಂದು ವೇಳೆ ನಿಮ್ಮದು ಕೂಡ BPL ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದರೆ ನಿಮಗೂ ಕೂಡ ಪೋಸ್ಟ್ ಮುಖಾಂತರ ನಿಮ್ಮ ವಿಳಾಸಕ್ಕೆ ಬರುತ್ತದೆ. ಕೆಲವು ಜನರಿಗೆ ಈಗಾಗಲೇ ಈ ಕಾರ್ಡ್ ಸಿಕ್ಕಿದ್ದರೆ ನಮಗೆ ಕಮೆಂಟ್ ಬಾಕ್ಸ್ ಮೂಲಕ ಎಸ್ ಸಿಕ್ಕಿದೆ ಅಂತ ಕಮೆಂಟ್ ಮಾಡಿ. ಹಾಗೂ ಇಲ್ಲಿಯವರೆಗೂ BPL ration card ಇದ್ದರೂ ಕೂಡ ನಿಮಗೆ ಈ ಕಾರ್ಡನ್ನು ಇನ್ನೂ ಕೂಡ ಸಿಕ್ಕಿಲ್ಲವಾದರೆ ನಂತರ ದಿನಗಳಲ್ಲಿ ನಿಮಗೆ ಸಿಗುತ್ತದೆ. ಯಾವುದಕ್ಕೂ ಒಂದು ಬಾರಿ ನಿಮ್ಮ ಪೋಸ್ಟ್ ಮ್ಯಾನ್ಗೆ ಭೇಟಿ ಮಾಡುವುದು ಒಳ್ಳೆಯದು. ಯಾಕೆಂದರೆ ಹಲವಾರು ಬಾರಿ ಪೋಸ್ಟ್ಗಳಲ್ಲಿ ಈ ರೀತಿಯಾಗಿ ಆಯುಷ್ಮಾನ್ ಭಾರತದ ಯೋಜನೆಯ ವಿಮೆ ಕಾರ್ಡ್ಗಳು ಬಂದರೂ ಕೂಡ ಪೋಸ್ಟ್ ಮ್ಯಾನ್ ವಿತರಿಸುವಲ್ಲಿ ಸ್ವಲ್ಪ ಕಾಲ ವಿಳಂಬವಾಗಿರಬಹುದು. ಅದಕ್ಕಾಗಿ ನಿಮ್ಮ ಪೋಸ್ಟ್ ಮ್ಯಾನ್ ಅನ್ನು ಒಂದು ಬಾರಿ ಭೇಟಿ ಮಾಡುವುದು ಸೂಕ್ತ. ಒಟ್ಟಿನಲ್ಲಿ ಕೇಂದ್ರದ ಮೋದಿ ಸರ್ಕಾರದಿಂದ ಜಾರಿಗೆ ತಂದಿರುವ ಆಯುಷ್ಮಾನ್ ಭಾರತ ಯೋಜನೆಯ ಮೂಲಕ ಬಡವರಿಗೆ 5 ಲಕ್ಷ ರೂಪಾಯಿಯ ಉಚಿತ ಆರೋಗ್ಯ ವಿಮೆಯನ್ನು, ಈ ಒಂದು ಆರೋಗ್ಯ ವಿಮೆಯ ಕಾರ್ಡ್ ಅನ್ನು ಮನೆ ಮನೆಗಳಿಗೆ ಕೇಂದ್ರ ಸರ್ಕಾರದಿಂದ ಪೋಸ್ಟ್ ಮುಖಾಂತರ ನೀಡಲಾಗುತ್ತಿದೆ. ಹಾಗಾಗಿ ಈ ವಿಷಯವನ್ನು ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಸಂಬಂಧಿಕರಿಗೂ ಈಗಲೇ ಶೇರ್ ಮಾಡಿ. ಅವರಿಗೂ ಕೂಡ ಈ ಕಾರ್ಡ್ ಸಿಕ್ಕಿದೆಯೋ ಅಥವಾ ಇಲ್ಲವೋ ಅನ್ನುವುದನ್ನ ಕೇಳಿ. ಸಿಕ್ಕಿಲ್ಲವಾದರೆ ಈ ಒಂದು ವಿಡಿಯೋವನ್ನ ಅವರಿಗೂ ಕೂಡ ಶೇರ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.